Hi hello friends, good morning, welcome to my Rukmini Shetty Kanasu YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಬ್ಲಾಗಿಂಗಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಸೊ ನಾನಿವತ್ತು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಈ ಒಂದು ಬ್ಲಾಗಿಂಗ್ನ ಮಾಡ್ತಾ ಇದ್ದೀನಿ. ಸೊ ನಾನೀಗ ಈ ಬ್ಲಾಗಿಂಗ್ ಮಾಡೋದಕ್ಕೆ ನಾನು ತುಂಬಾ ದಿನ ಆಗಿತ್ತಲ್ವಾ, ಸೊ ಬ್ಲಾಗಿಂಗ್ ಮಾಡಿ, ಹಾಗಾಗಿ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಹೇಗಿದ್ರು ನಾವು ಇವತ್ತು ಸ್ವಲ್ಪ ಫ್ರೀ ಇದೀವಿ ಮತ್ತೆ ಬರ್ಡೇಗೆ ಹೋಗ್ತಾ ಇದೀವಲ್ಲ, ಸೊ ಇದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಇದನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಅಣ್ಣನ ಪಾಪುದು ಬರ್ಡೇ, ಅಂದ್ರೆ ನನ್ನ ಅಳಿಯಂದು ಇವತ್ತು ಬರ್ಡೇ ಫ್ರೆಂಡ್ಸ್, ಒನ್ ಇಯರ್ದು. ಸೊ ಹಾಗಾಗಿ ನಾನು ಇವತ್ತು ಬೂಕನಕೆರೆಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ಈ ವಿಡಿಯೋನ ನಾನು ಇಲ್ಲಿಂದಲೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಅಮ್ಮ ಮತ್ತೆ ತಂಗಿ ತಮ್ಮ ಎಲ್ಲ ಕೂಡ ಅವರು ಬಸ್ಸಲ್ಲಿ ಬರ್ತಾ ಇದ್ದಾರೆ, ನಮ್ಮ ಚಿಕ್ಕಪ್ಪ ಅಮ್ಮ ತಂಗಿ ಎಲ್ಲ. ಸೊ ಹಾಗೆ ನಾವು ಬೈಕಲ್ಲಿ ಹೋಗ್ತಿದ್ವಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ನಾನು ನಿಮ್ಗೆ ಇಲ್ಲಿಂದನೇ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಅಲ್ಲಿ ಹೋಗಿ ಮತ್ತೆ ಮಾಡ್ತೀನಿ. ಸೊ ನೀವು ಕೂಡ ಬನ್ನಿ ಫ್ರೆಂಡ್ಸ್ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಹೂವು ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಬೂಕನಕೆರೆಗೆ ಬಂದೆ. ಸೊ ಎಂಟ್ರಿ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಾನು ಇವಾಗ ಬೂಕನಕೆರೆಗೆ. ಸೊ ಇಲ್ಲಿಂದ ನಮ್ಮ ಮನೆಗೆ ಹತ್ರ. ಸೊ ಹಾಗಾಗಿ ನನ್ನ ಮನೆ ವಿಡಿಯೋ ಮತ್ತೆ ನಾವಿಲ್ಲಿ ನಮ್ಮ ಮನೆ ರೋಡಲ್ಲಿ ಕಟ್ ಹಾಕ್ಬೇಕು, ಮತ್ತೆ ಈಗ ಪಕ್ಕದ ರೋಡಲ್ಲಿ ಕಟ್ ಹಾಕ್ಬೇಕು ಫ್ರೆಂಡ್ಸ್. ಓ ಆಗ್ಲೇ ನನ್ನ ತಮ್ಮ ಬಂದ್ಬಿಟ್ಟಿದ್ದಾನೆ ಫ್ರೆಂಡ್ಸ್, ನಮಗಿಂತ ಮುಂಚೆ ಅವನೇ ಬಂದ್ಬಿಟ್ಟಿದ್ದಾನೆ. ಹಾ ಈಗ ಬಂದ ಈಗ ಬಂದ
ಹಾ, ಈಗ ಬಂದು.
ನೋಡಿ ಫ್ರೆಂಡ್ಸ್, ನಾನು ಇವಾಗ ನಮ್ಮ ಮನೆಗೆ ಬಂದೆ. ಹಾ
ಅಲ್ಲ, ನಮ್ಗಿಂತ ಅರ್ಧ ಗಂಟೆ ಮುಂಚೆ.
ನನಗಿಂತ ಮುಂಚೆನೆ ನೀವು ಬಂದ್ಬಿಟ್ಟಿದ್ದೀರಾ ನೋಡಿ. ಇವನು ಕೂಡ ನನ್ನ ತಮ್ಮ ಫ್ರೆಂಡ್ಸ್, ಬರ್ಡೇ ಬಾಯ್ ಇವನೇ ಫ್ರೆಂಡ್ಸ್, ನನ್ನ ಅಳಿಯ. ನೋಡಿ ಇವತ್ತು ಇವನೇನೆ ಬರ್ಡೇ, ಬಾಯ್ ಬಿಟ್ಕೊಂಡು ಕೂತಿದ್ದಾನೆ. ಎಲ್ಲ ಬ್ಲೌಸ್ ಕಾಣ್ತಾ ಇದ್ದಾಳೆ ಫ್ರೆಂಡ್ಸ್ ನಾನು ನೋಡಿ.
ಮುಗಿ ಸೊಸೆ.
ಇಲ್ಲಿ ನೋಡ್ಬಾ ಇಲ್ಲಿ. ಹೌದಾ, ಇಲ್ಲಿ ನೋಡಿ, ಇವರು ನಮ್ಮ ಅತ್ತಿಯವರಮ್ಮ, ಇವರು ನಮ್ಮ ಆಂಟಿ.
ಮೊಮ್ಮಗಳು.
ಇಲ್ಲಿ ನೋಡಿ, ಇವರು ನಮ್ಮ ತಂಗಿ ಅಮ್ಮ, ನಮ್ಮ ಚಿಕ್ಕಮ್ಮ ಫ್ರೆಂಡ್ಸ್. ನಮ್ಮ ಅತ್ತಿಗೆ ಈಗ ರೆಡಿ ಆಗ್ತಾ ಇದ್ದಾರೆ. ಇವಳು ನಮ್ಮ ದೊಡ್ಡಣ್ಣನ ಮಗಳು. ಹಾಯ್.
ಹಾಯ್.
ಇವರು ನಮ್ಮ ಅತ್ತಿಗೆ, ನಮ್ಮ ದೊಡ್ಡಣ್ಣನ ಹೆಂಡತಿ ಇವರೇನೆ, ಶಾಂಭವಿ ಅಂತ.
ಹಾಯ್.
ಫ್ರೆಂಡ್ಸ್, ಇವರು ನನ್ನ ತಮ್ಮ, ಇವನು ನನ್ನ ತಮ್ಮನ ಮಗ, ಇವನು ನನ್ನ ಪುಟಾಣಿ ಅಳಿಯ.
ಹಾಯ್ ಹಾಯ್ ಮಾಡು.
ಅಳ್ತಿದ್ದಾನೆ.
ಹಾಯ್ ಹಾಯ್.
ಹಾಯ್.
ಅತ್ತೆ.
ಬೋಂಡಾನು ಬೋಂಡಾನು.
ನೋಡಿ, ಇವನು ನಮ್ಮ ಅಣ್ಣ ಫ್ರೆಂಡ್ಸ್. ಇವತ್ತು ಇವ್ರ ಪಾಪುದೇನೆ ಬರ್ಡೇ ಹೇಳಿದ್ನಲ್ಲ ಆವಾಗಲೇ. ನಮ್ಮ ಇವ್ರ ಮಗು ಬರ್ಡೇಗೆ ಬಂದಿರೋದು.
ನೀನ್ ಬಂದಾಗಿದೆ ಒಂದ್ ಬಾಳ ಕ್ಯೂರಿಯಸ್ ಆಗಿ ನೋಡ್ತಾವನೆ ಸಖತ್ತು.
ನೋಡಿ ಫ್ರೆಂಡ್ಸ್, ಮುಂದೆ ಇವತ್ತು ಬರ್ಡೇ. ಇವತ್ತು ಬರ್ಡೇ ಬಾಯ್ ಇವನೇ ಫ್ರೆಂಡ್ಸ್. ನೀವೆಲ್ಲ ವಿಶ್ ಮಾಡಿಬಿಡಿ ನನ್ನ ಮುದ್ದಿನ ಅಳಿಯನ್ಗೆ. ಫ್ರೆಂಡ್ಸ್, ನಮ್ಮ ಅಣ್ಣ ಕೇಳ್ತಿದ್ದಾನೆ, ಬರ್ಡೇ ವಿಶ್ ಮಾಡಿದವರೆಲ್ಲ ಅವನ ಮಗುಗೆ ಗಿಫ್ಟ್ ಅಂತ ಕಳಿಸ್ಬಿಡಿ ಫ್ರೆಂಡ್ಸ್. ಹಂಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬಿಡಿ.
ಇಲ್ಲೇ ಪಟಕ್ ಪಟಕ್ ಹುಳ ಹುಳ ಐತೆ, ಹುಳ ಐತೆ ಅಲ್ಲಿ.
ಏನ್ ಮಾಡ್ತಿದ್ಯಾ ಚಿನಿ? ಕೇಕ್ ನೀನ್ ಕಟ್ ಮಾಡ್ತೀಯಾ?
ಕೇಕು ಕೇಕು.
ಬಿದ್ದ್ಬಿಡ್ತೀವ ಅಲ್ಲಿ.
ಫ್ರೆಂಡ್ಸ್, ಕೇಕ್ ಅವ್ನು ಕಟ್ ಮಾಡ್ಬೇಕಂತೆ.
ಕೇಕು ಕೇಕು.
ಬಿದ್ರೆ ಬಾ, ನಾನು ಹೋಗ್ತೀನಿ, ಹೋಗಿ ಎತ್ತೀನಿ, ಹೋಗ್ಲಾ?
ಬಿದ್ನಂತ ಕೇಕ್ ಮೇಲೆ ಬಿದ್ನಂತ.
ರೆಡಿ ಆದಮ್ಮ? ಹಾ ಬಾ. ಹ್ಞೂ, ರೆಡಿ ಆದ್ನಂತೆ ಫ್ರೆಂಡ್ಸ್. ರೆಡಿ ಆದ್ಯಾ? ನೋಡಿ ಫ್ರೆಂಡ್ಸ್, ಇವರು ನಮ್ಮ ದೊಡ್ಡಪ್ಪ. ಮುಖನೇ ಕಾಣಿಸ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಈಗ ಇವರೇ ನಮ್ಮ ದೊಡ್ಡಪ್ಪ. ನಾವು ಇವ್ರ ಮನೆಗೇನೆ ಬಂದಿರೋದು.
ಚಿಕ್ಕಪ್ಪ, ದೊಡ್ಡಪ್ಪ ಅಲ್ಲ.
ಹ್ಮ್, ಹೌದಾ? ಸಾರಿ ಫ್ರೆಂಡ್ಸ್.
ಹ್ಮ್ ಎರಡನೇ ಚಿಕ್ಕಪ್ಪ.
ನೋಡಿ, ಇವರೇ ನಮ್ಮ ಚಿಕ್ಕಪ್ಪ, ಎರಡನೇವರು. ನಾವು ಇವಾಗ ಇವ್ರ ಮನೆಗೇನೆ ಬಂದಿರೋದು.
ಮೂರನೇರು.
ನಮ್ಮ ಅಳಿಯಂದು ಬರ್ಡೇ ಅಂತೇಳಿ. ಆವಾಗಲೇ ಪಾಪನ ತೋರಿಸಿದ್ನಲ್ಲ ಫ್ರೆಂಡ್ಸ್ ನಾನು. ನೋಡಿ, ಅಳ್ತಾ ಇದ್ದಾಳೆ. ಬರ್ತಾ ಇದಾರೆಲ್ಲ, ಎಂಟ್ರಿ ಕೊಡ್ತಾ ಇದಾರೆ ಫ್ರೆಂಡ್ಸ್ ನಮ್ಮ ಆಂಟಿ ಅವರೆಲ್ಲ. ನಮ್ಮ ಮನೆ ಕರಿ ಡಾಂಬರ್, ಇದು ಕರಿ ಬೂಸ್ಟ್. ನೋಡಿ, ನಮ್ಮ ಅಮ್ಮನೂ ನಮ್ಮ ಅಮ್ಮನೂ ಬರ್ತಾ ಇದಾರೆ ಇವಾಗ ಎಲ್ಲ. ಇವರೆಲ್ಲ ಬಸ್ಸಲ್ಲಿ ಬಂದ್ರು ಫ್ರೆಂಡ್ಸ್ ಇವರೆಲ್ಲ.
ಹ್ಞೂ ಅದ್ಕೆ ಈಗ
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣಂಗೆ ನಾವೆಲ್ಲ ಬಂದಿದ್ರೆ ಕಣ್ಣೇ ಕಾಣಲ್ಲ. ಇಲ್ಲೊಬ್ಬ ನೋಡಿ ಫ್ರೆಂಡ್ಸ್, ಇವ್ರು ಬೇಕು ಅಂತಾನೆ. ಇವನು ಅಣ್ಣ, ಫ್ರೆಂಡ್ಸು, ಎನಿಮಿ, ದುಶ್ಮನ್ ಎಲ್ಲ ಇವನೇ ಫ್ರೆಂಡ್ಸ್ ನನಗೆ.
ಯಾವ್ದಾರ ಒಂದು ಗೋಧಿ ಹಬ್ಬ ಬಂದಾಗಲೂ.
ಯಾವ ಥರ ಚೇರು? ಆ ಥರ ಅದಾವ್ರೆ.
ವಿಹಾನ್.
ನಮ್ಮಮ್ಮ ಆಮೇಲೆ.
ಹ್ಮ್.
ಏ ಜೀವನ್ ನಿಂತ ಕಣೆ, ಅವನು ಬಿಟ್ಬಿಟ್ಟು ತೆಗಿತಿದ್ಯಾ?
ಮ್ಯೂಸಿಕ್.
ಏ ಫೋನ್.
ಟಿವಿ ಹಾಕೊಂಡ್ಬಿಡು ಖುಷಿ.
ಕುದುರ್ಲ ಕುದುರ್ಲ.
ಆಯ್.
ಹೀಗೆ ಇರಲಿ ಹರ್ಷ ಹರ್ಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಅದೇ ನೋಡಿ, ಅಣ್ಣನ ವಿಡಿಯೋ ಮಾಡು, ಅಣ್ಣಂದು ಜನನು ವಿಡಿಯೋ ಮಾಡು.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ
ನಾನು ಹೋಗ್ಲಾ?
ಹೋಗ್ ಹೋಗ್ ಹೋಗ್.
ಅದಕ್ಕೆ
ಇರುವುದು.
ಬಾವಾ, ಈ ಕಡೆ ಬನ್ನಿ.
ನೀನು ನೂರು ವರ್ಷ
ಕೇಕ್ ತಿನ್ನೋ.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಅವಳು ಅಳ್ತಾ ಇದ್ದಾಳೆ ಫ್ರೆಂಡ್ಸ್, ಅದಕ್ಕೆ ನಾವಲ್ಲಿ ಅವಳು ಕೇಕ್ ಕೊಟ್ಟಿದ್ದೀವಿ ಕೇಕ್.
ಆಕಾಶದ ಜಯಲ್ಲೋ ನೆನಪು.
ಏ ಅಲ್ಲ, ಅಣ್ಣ ಎಲ್ಲ ಬರ್ತಾರೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ನಿನ್ನ ಬಾಳು ಎಂದು ಬೆಳಕಾಗಬೇಕು.
ಫೋಟೋ ತೆಗೆದ್ರಂದ್ರೆ
ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಮಾಡದೆ
ಬತ್ತಂಡೆ.
ಇಡೀ ಲೋಕವೇ ನಮಗೆ ಎದುರಾಗ.
ಹಾ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಇರಲಿ, ನಿನ್ನೆಲ್ಲ ಕನಸಿರಲಿ, ನಮ್ಮ ಹರಕೆ ತುಂಬಿರಲಿ.
ಪುಡ್ಬಾಳ ಅಂತ ಹೆಸರಿಲ್ಲ.
ಪಾಸ್ ಮಾಡಿ, ಪಾಸ್ ಮಾಡ್ರಿ.
ನನ್ ಡಾರ್ಲಿಂಗು.
ಫ್ರೆಂಡ್ಸ್, ಯಾರು ಏನಾದ್ರೂ ಮಾಡ್ಕೊಳ್ಳಿ, ಇವ್ರು ಕೇಕ್ ತಿನ್ನೋದ್ರಲ್ಲಂತೂ ಬ್ಯುಸಿ ಇದಾರೆ.
ಆಮೇಲೆ ಕುತ್ಕೋ ವಾಯ್ಸ್.
ಯಾರು ಏನ್ ಯಾವ್ದ್ರಲ್ಲಾರು ಬ್ಯುಸಿ ಇರ್ಲಿ, ಇವ್ರಿಗಂತೂ ಕೇಕ್ ಬೇಕು ಫ್ರೆಂಡ್ಸ್. ನೋಡಿ, ಕೇಕ್ ತಿನ್ನೋದ್ರಲ್ಲಿ.
ನೀನು ಬಾ ಎಲ್ಲಿ
ಎಲ್ಗೋಯ್ತಾ ಇದೀಯಾ?
ಅದೇ ನಾವು ಅವೇ
ಎಲ್ಗೋಯ್ತಾ ಇದೀಯಾ? ಚಪ್ಪಲಿ ಹಾಕೊಂಡು ಎಲ್ಲಿ ನಿನ್ ಪಿಪಿ
ಹೇಳ್ದೆ ಮನೆ
ಎಲ್ಲಿಟ್ಟೆ?
ಹಾಳೆ ಕೊಡಲ್ಲ,
ಕಳ್ಸಿ ಅನೇ ಅವ್ರ.
ಹಾಳೆ ಕೊಡು.
ಬಾಯ್
ಏಯ್ ಮಮ್ಕ ನನದ್ಯಾಕೋ
ಬಾಯ್ ಬಾಯ್ ನನ್ನ ಬಾಯ್ ಜೂ ಬಾಯ್ ಬಾಯ್ ಕಣಮ್ಮ, ಬಾಯ್ ಬಾಯ್.
ಕೋಟಿ ಕೂಡ.
ಆಗ್ಲೇ ಇವರು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ನ ಕಾಯ್ತಾ ಇದಾರೆ ಫ್ರೆಂಡ್ಸ್. ಇಲ್ಲಿ ಎಲ್ಲರೂ ಇವಾಗ ಬಸ್ ಹತ್ತೋದಿಕ್ಕೆ ಅಂತ ಬರ್ತಾ ಇದಾರೆ ಫ್ರೆಂಡ್ಸ್. ಇವಾಗ ಇವರು ಕೂಡ ನೋಡಿ, ನಮ್ಮನ್ ಬಸ್ ಹತ್ಸೋದಿಕ್ಕೆ ಬರ್ಡೇ ಬಾಯ್ ಕೂಡ ಬಂದಿದ್ದಾನೆ.
ಯಾರಾಯ್ತಾನೆ?
ನಮ್ಮನ್ ಬಸ್ ಹತ್ಸೋದಕ್ಕೆ ಬಂದಿದ್ದಾನೆ ನೋಡಿ ಫ್ರೆಂಡ್ಸ್, ಇವನು ಬರ್ಡೇ ಬಾಯ್.
ವಿಡಿಯೋ ಮಾಡ್ತೀವಿ.
ಖುಷಿ ಬಾಯ್ ಬಾಯ್ ಮಾಡು, ಬಾಯ್ ಮಾಡು ಖುಷಿ, ಖುಷಿ ಬಾಯ್ ಮಾಡು, ಖುಷಿ ಬಾಯ್ ಮಾಡು.
ಅವಳು ಅಳ್ತಾವಳೆ ನಮ್ ಜೊತೆ ಬರ್ತೀನಿ ಅಂತ.
ಇವಾಗ ಫ್ರೆಂಡ್ಸ್ ಇವರೆಲ್ಲ ಬಸ್ ಹತ್ತಾರೆ. ಸೊ ನಾನು ನಮ್ಮ ಮನೆಯವ್ರ ಜೊತೆ ಗಾಡೀಲಿ ಹೋಗ್ತೀನಿ. ನಮ್ಮ ಚಿಕ್ಕಪ್ಪ ಕೂಡ ನನ್ನ ತಮ್ಮನ ಜೊತೆ ಬೈಕಲ್ಲಿ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಬೈಕಲ್ಲಿ ಹೋಗ್ತಾ ಇದ್ದಾರೆ. ಮೂರು ಜನ ಹೋಗಿ ಅಂದ್ರೆ ಇಲ್ಲ, ಇಬ್ಬರೇ ಹೋಗೋಕ್ಕಾಗೋದು ಅಂತ ಹೋಗ್ತಿದ್ದಾರೆ. ಇವ್ರು ಹೋದ್ಮೇಲೆ ನಾವು ಬಸ್ಸಲ್ಲಿ, ಸಾರಿ, ನಾನು ನಮ್ಮ ಮನೆಯವ್ರ ಜೊತೆ ಬೈಕಲ್ಲಿ ಹೋಗ್ತೀನಿ, ಇವರೆಲ್ಲ ಬಸ್ಸಲ್ಲಿ ಬರ್ತಾರೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಮುಂದೆ ಕೂತ್ಕಪ್ಪ, ಮುಂದಕ್ಕೆ ಮುಂದಕ್ಕೆ.
ಸರ್ ನೋಡಿ ನಮ್ಮ ಫ್ರೆಂಡ್ಸ್, ನಮ್ಮ ಮನೆ
ಅಂದ್ರೆ
ಹ್ಮ್ ಆಗೋಯ್ತಿತ್ತು.
ಅಲ್ಲಿ ಫುಲ್ಲು ಇದಾದಂಗ ಐತೆ ಅಂತಲ್ಲ, ಅದಕ್ಕೆ ಒಂದ್ಸಲ ಹೋಯ್ತು ಅಂತ ಓಡ್
ಓ, ಪಟ್ನದಲ್ಲಿ ಇಳಿತಾನೆ ಈಗ ಜೀ- ಅನು ಪಟ್ನದಲ್ಲಿ ಇಳಿತಾನೆ ಜೀವನ. ಅದೇನ್ ತಲೆ ಇಟ್ಕೊಂಡಾರ.
ಗೋಗಲಮ್ಮನ ದೇವಸ್ಥಾನ ಅಂತ ಫ್ರೆಂಡ್ಸ್ ಇದು. ಸೊ ಇಲ್ಲಿ ದೇವಸ್ಥಾನದ ತುಂಬಾ ಫೇಮಸ್, ತುಂಬಾ ಫೇಮಸ್ ದೇವರಿದು. ಫ್ರೆಂಡ್ಸ್,
ಹೊಡಿರಿ ನೋಡ್ಕೊತ.
ಬೈಕ್ ಮೆಕ್ಯಾನಿಕ್ ಮಾಡ್ತಾವನೆ
ಕೈ ತೊಳ್ಸ್ಕೊ ಮನೇಲಿ.
ಫ್ರೆಂಡ್ಸ್. ಪಾಪನ ಕರ್ಕೊಂಡು ಹೋಗ್ತಾ ಇದಾರೆ ಅಂತ ಅಳ್ತಾ ಇದ್ದಾಳೆ ಅವಳು, ಅವರಕ್ಕ. ನೋಡಿ ಫ್ರೆಂಡ್ಸ್, ಪಾಪು ಕರ್ಕೊಂಡು ಹೋಗ್ತಿದಾರೆ ಅಂತ ಅಳ್ತಿದ್ದಾಳೆ ಅವರಕ್ಕ.
ಹೋದ್ರು.
ಕರ್ಕೊಂಡು ಹೊಂಟೆ ಹೋದ್ರು.
ನೀನು ಕುತ್ಕತಿಯ ಹಿಂದೆ? ಹೋಗು ಮತ್ತೆ ಮಾಮೂಲಿ ಜೊತೆ.
ಏನಾರು ಮಾಡ್ಕೊಳ್ಳಿ, ಅವ್ನ್ ಬಾಡಗು ಅನ್ನೋದೇನ.
ಹಾಯ್. ತಗೊಳ್ಳಿ ಬಾಬಾ, ಅವಳು ಮೂಗು, ಅವಳು ಮೂಗ್ ತಗೊಳ್ಳಿ. ಮಡಿಕಳಿ ಜೋ ಒಳಗಡೆ ಯಾರು ಕೈ ಕಣ್ಣು ಕಿತ್ಕೊಡ್ಲಾ?
ಹಾ, ಕಿತ್ಕೋ.
ಕಣ್ಣು ಕಣ್ಣು ಬಾಯಿ ಬಾಯಿ ಸಾಕು. ಹಲೋ.
ಬಸ್ ಬಂತು ಅಂತ ಎಲ್ಲ ಓಡ್ತಾ ಇದ್ದಾರೆ. ಬಾಯ್ ಬಾಯ್ ಫ್ರೆಂಡ್ಸ್. ಇವಾಗ ಅವ್ರು ಕೂಡ ಬಸ್ ಬಸ್ನ ಹತ್ಸಾಯ್ತು. ಇವಾಗ ನಾವು ಕೂಡ ಹೊರಡ್ತಾ ಇದೀವಿ ಫ್ರೆಂಡ್ಸ್. ಮತ್ತೆ ಇವತ್ತಿನ ನನ್ನ ಬ್ಲಾಗಿಂಗ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನಾನು ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನಾನು ನನ್ನ ಬ್ಲಾಗಿಂಗ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Okay, bye
ಅವಳನ್ ನೋಡಿ ಅವಳು.
bye friends.